Hi friends, welcome to Lion TV. ಇಂದು ನಡೆದ ಸಮಾವೇಶದಲ್ಲಿ ಕುಮಾರಸ್ವಾಮಿ ಅವರಿಗೆ ಆವಾಜ್ ಹಾಕಿದ್ರ D boss. ಇಂದು ಸಿಎಂ ಕುಮಾರಸ್ವಾಮಿ ಅವರ ಬಗ್ಗೆ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ ದರ್ಶನ್. ಅಷ್ಟಕ್ಕೂ ದರ್ಶನ್ ಹೇಳಿದ್ದೇನು ಗೊತ್ತಾ? ಅದು ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಇಷ್ಟು ದಿನ ಯಾರು ಏನೇ ಮಾತನಾಡಿದರೂ ಸಹ ದರ್ಶನ್ ಅವರು ಸುಮ್ಮನೆ ಇದ್ದರು. ಆದರೆ ಇಂದು ಸಿಡಿದೆದ್ದ ದರ್ಶನ್ ಈ ರೀತಿಯಾಗಿ ಹೇಳಿಕೆ ನೀಡಿದ್ದಾರೆ. ಅಮ್ಮನ ಜೊತೆ ಜೋಡೆತ್ತಿನ ಥರ ನಾವು ನಿಂತಿದ್ದೀವಿ, ಏನಯ್ಯ ಈಗ ನಾವೇನು ತಪ್ಪು ಮಾಡುತ್ತಿದ್ದೀವಾ? ಈ ರೀತಿ ಮಾತನಾಡಿದ ದರ್ಶನ್ ಅವರು ನೇರವಾಗಿ ಕುಮಾರಸ್ವಾಮಿಗೆ ಟಾಂಗ್ ಕೊಟ್ಟಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ದಿನ ಅವರ ಟೀಕೆ ಟಿಪ್ಪಣಿಗಳನ್ನ ತಡೆದುಕೊಂಡಿದ್ದ ದರ್ಶನ್ ಅವರು ಇಂದು ಮಾತನಾಡಿದ್ದಾರೆ. ಇನ್ನು ಅವರು ಸುಮಲತಾ ಅವ್ರಿಗೆ ಬೆಂಬಲ ನೀಡಿದ್ದು ಸರಿನೋ ತಪ್ಪೋ ಅನ್ನುವ ನಿಮ್ಮ ಅಭಿಪ್ರಾಯನ ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ದರ್ಶನ್ ಅವರು ಹೇಳಿದ್ದು ಸರಿ ಅಂತ ನಿಮಗೂ ಅನ್ಸಿದ್ರೆ ಈಗಲೇ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.
If you like this video, please do like, share and subscribe. Please do like.